ನಾನು ರಾಜ್ಯಪಾಲರಿಗೆ ಗೌರವಾನ್ವಿತ ರಾಜ್ಯಪಾಲರಿಗೆ ವಿನಂತಿ ಮಾಡ್ತೇನೆ ರಾಜ್ಯಪಾಲರ ಆಡಳಿತವನ್ನ ಹಾಕಿ ಇಲ್ಲಾಂದ್ರೆ ಇವರೇ ಕರೆ ಕೊಡ್ತಾ ಇದ್ದಾರೆ ಯಾರು ಕಾನೂನನ್ನ ರಕ್ಷಣೆ ಮಾಡಬೇಕು ಯಾವ ಪೊಲೀಸ್ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡಬೇಕು ಅದೇ ಪೊಲೀಸರಿಗೆ ನೀವು ಹೇಳ್ತಾ ಇದ್ದೀರಾ ನೀವು ಧರಣಿ ಮಾಡಿ ಜನ ಧರಣಿ ಮಾಡ್ತಾರೆ ನೀವು ಸಾಕಾರ ಮಾಡಿ ಅಂತ ಹೇಳಿದ್ರೆ ಪೊಲೀಸರು ಕೈ ಕಟ್ಟ ಆಗಿಲ್ವಾ ಕಾನೂನನ್ನ ನಿಮ್ ಕೈ ತಗೊಂಡಿದ್ದೀರಾ ರಾಷ್ಟ್ರಪತಿ ಆಡಳಿತ ಇದರಿಂದನೇ ಜಾರಿಗೆ ಬರಬೇಕು ನೀವು ಇಲ್ಲ ಅಂತ ಹೇಳಿದ್ರೆ ಇವತ್ತು ಪೊಲೀಸರು ಒಂದು ಕೈ ಕಟ್ಟಾಕಿ ನೀವು ಇವತ್ತು ಆಡಳಿತ ಮಾಡ್ತಾ ಇದ್ದೀರಾ ಇವತ್ತು ನೀವೇನ್ ಕರೆ ಕೊಟ್ಟಿದ್ದೀರಾ ಇದು ನ್ಯಾಯತ್ವನ ನಿಮ್ಗೆ ಇವತ್ತು ಬಹಳ ಬೇಜಾರಾಗಿ ನಾನು ನೋಡ್ತಾ ಇದ್ದೀನಿ ಪತ್ರಿಕೆಯಲ್ಲಿ ಈ ಹಗರಣ ಒಬ್ಬರೇ ಕೂಗ್ತಾ ಇದ್ದಾರೆ ಜೆ ಡಿ ಎಸ್ ಅವರೊಬ್ಬರೇ ಕೂಗ್ತಾ ಇದ್ದಾರೆ ಅಲ್ಲ ಕರ್ನಾಟಕದ ಆರೂವರೆ ಕೋಟಿ ಕನ್ನಡಿಗರು ಮನೆ ಮನೆಯಲ್ಲಿ ಕೂಗ್ತಾ ಇದ್ದಾರೆ ಇವತ್ತು ಯಾಕಂದ್ರೆ ಮಾಧ್ಯಮದವರು ನಮಗಿಂತ ಮುಂಚೆ ಬಿಡಿ ಬಿಡಿ ಬಿಡಿಯಾಗಿ ಒಂದೊಂದೇ ದಾಖಲೆಗಳನ್ನ ತೋರಿಸಿ ತೋರಿಸಿ ಜನಕ್ಕೆ ಹೇಳ್ತಾ ಇದ್ದಾರೆ ಪ್ರಿಂಟ್ ಮೀಡಿಯಾ ಇರ್ಬೋದು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು ಎಲ್ಲರೂ ನೋಡಿ ಸಿದ್ದರಾಮಯ್ಯವ್ರ ಫೋಟೋ ತೋರಿಸೋದು ಅವರು ಶ್ರೀಮತಿಯವರ ಡಾಕ್ಯುಮೆಂಟ್ ತೋರಿಸೋದು ಆ ಶ್ರೀಮತಿಯವರ ಡಾಕ್ಯುಮೆಂಟ್ ತೋರಿಸೋದು ಸಿದ್ದರಾಮಯ್ಯವರು ಅಳ್ತಾ ಇರೋದನ್ನ ತೋರಿಸೋದು ಜನಕ್ಕೆ ಅನ್ಸ್ಬಿಟ್ಟಿದೆ ಇಲ್ಲೇನೋ ಕಳ್ತನ ಆಗಿದೆ ಕಳ್ಳತನ ಆಗಿಲ್ಲ ಅಂದ್ರೆ ಇಷ್ಟೊಂದು ಜನ ಯಾಕೆ ಕೂಗ್ತಾ ಇದ್ರು ಯಾರೋ ಬಿಜೆಪಿಯ ಧಿಕಾರ ಅಧಿಕಾರ ಜೆ ಡಿ ಎಸ್ ಧಿಕಾರ ಅಂದ್ರೆ ಜನ ತಲೆ ಕೆಡ್ಸ್ಕೊಂತ ಇರಲ್ಲ ಇವತ್ತು ಅಪ್ಲೈ ಮಾಡಿರೋರು ಯಾರು ಪ್ರಾಸಿಕ್ಯೂಷನ್ಗೆ ಗೆ ಮತ್ತೆ ಕೇಳಿರೋರು ಯಾರು ಡಿ ಜೆ ಅಬ್ರಹಾನ್ ಅಬ್ರಹಾಂ ಅಲ್ಪಸಂಖ್ಯಾತ ಅವನು ಅಲ್ಪಸಂಖ್ಯಾತರವರು ಬೇರೆ ಬೇರೆ ಆಕ್ಟಿವಿಸ್ಟ್ ಅಪ್ಲೈ ಮಾಡಿರೋದು ಯಾರು ಮಾಡಿಲ್ಲ ಬಿಜೆಪಿ ಒಬ್ಬ ಕಾರ್ಯಕರ್ತನು ಕೂಡ ಅಪ್ಲೈ ಮಾಡಿಲ್ಲ ನಾವು ಇವತ್ತು ಅಪ್ಲೈ ಮಾಡಿರೋರು ಎಲ್ಲ ಸಾಮಾಜಿಕ ಕಾರ್ಯಕರ್ತರು ದಾಖಲೆಗಳು ಮೂರು ಜನ ದಾಖಲೆಗಳು ಕೊಟ್ಟಿದ್ದಾರೆ ಆ ಸ್ನೇಹಮಯ ಕೃಷ್ಣ ಮೈಸೂರವರೆಲ್ಲ ರಾಮನಗರದವರೊಬ್ರು ಒಬ್ಬರು ಅವರು ಇನ್ನೊಬ್ರು ಬೆಂಗಳೂರವ್ರು ಈ ಮೂರು ಜನ ಕೊಟ್ಟಿದ್ದಾರೆ ಏನ್ಗೆ ತನಿಖೆ ಮಾಡಿ ಅಂತ ಹೇಳಿ ರಾಜ್ಯಪಾಲರು ಸರ್ಕಾರನ ವಜಾ ಮಾಡಿ ಅಂದಿದ್ರೆ ನೀವು ಏನೋ ಪ್ರತಿಭಟನೆ ಮಾಡಬೋದಾಯ್ತು ವಜಾ ಮಾಡಿ ಅಂತ ಕೊಟ್ಟಿಲ್ಲ ಏನಪ್ಪಾ ಅದರಲ್ಲಿ ಸತ್ಯ ಇದೆಯಾ ಸುಳ್ಳು ಇದೆಯಾ ಸಿದ್ದರಾಮಯ್ಯ ಕಳ್ಳನಾ ಅಲ್ವಾ ಅವ್ರು ಬಿಳಿ ಬಟ್ಟೆ ಅಂತ ಅವ್ರೆ ನಮ್ ನಾರಾಯಣ ಸ್ವಾಮಿ ಕರಿ ಬಟ್ಟೆ ಅಂತಾರೆ ಅದು ಏನು ಹೇಳ ಒಂದು ತೀರ್ಮಾನ ಹೇಳ್ರಪ್ಪ ಅಂತ ಹೇಳ್ತಾ ಇರೋದು